ಎಲ್ಲರಿಗೂ ನಮಸ್ಕಾರ. Welcome to my channel. Lakshmi Nivasa ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಒಂದು ಕಡೆ ಸಿದ್ದೇಗೌಡರು ಭಾವನ ರೂಮ್ನಲ್ಲಿ ಮಾತಾಡ್ತಾ ಇರ್ತಾರೆ. ಮೇಡಮ್, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನಮ್ಮಪ್ಪ ಒಂದು ದುಡ್ಡು ಉಳಿಸಿದ್ರಿ. ನನಗೆ ಮುಂಚೆಯಿಂದ ಆಸೆ ಇತ್ತು ನಮ್ಮಪ್ಪ MLA ಆಗಲೇಬೇಕು ಅಂತ ಹೇಳಿ ಹೇಳ್ತಾನೆ. ಆಗ ಭಾವನ ಮನಸ್ಸಲ್ಲೇ, ಇವರು ಎಷ್ಟು ಒಳ್ಳೆಯವರು, ಇವ್ರ ಮನೇಲಿ ಯಾರೂ ಇವ್ರನ್ನ ಇಷ್ಟಪಡ್ದಿರ ಇದ್ದರೂ ಇವರು ಎಲ್ಲರಿಗೂ ಒಳ್ಳೇದು ಬಯಸ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆದರೆ ಅವನ ಎದುರುಗಡೆ ಏನೂ ಮಾತಾಡೋಕ್ಕಾಗಲ್ಲ. ಗೌಡ್ರು ತಂದೆ ಅವನನ್ನು ಕ್ಷಮಿಸಿ ಒಪ್ಪಿಕೊಳ್ಳುತ್ತಾರೆ ಅಂತ ಹೇಳಿ ನೋಡಬೇಕು. ಹಾಗೆ ಇನ್ನೊಂದು ಕಡೆ ಜಾನು ಗರ್ಭಿಣಿ ಆಗಿರೋದು ತಿಳಿದು ತುಂಬ ಖುಷಿಯಾಗಿ ಇರುತ್ತಾನೆ. ಆದರೆ ಇಬ್ಬರು ಮಲಗಬೇಕಾದ್ರೆ ನಮ್ಮ ತಂದೆ ಮನೆಗೂ ಹೇಳೋದು ಬೇಡ ಅಂತ ಹೇಳಿದ್ದಕ್ಕೆ ಒಪ್ಪಿಗೆ ಕೊಡುತ್ತಾಳೆ ಜಯಂತ್ಗೆ. ಹಾಗೆ ಜಯಂತ್ ಯೋಚನೆ ಮಾಡುತ್ತಾ, ನಾನು ಎಷ್ಟೋ ಅಂದ್ಕೊಳ್ತಾ ಇದ್ದೆ ನಮ್ಮಿಬ್ಬರ ಮಧ್ಯೆ ಯಾರೂ ಬರೋದು ಬೇಡ ಅಂತ ಹೇಳಿ, ಆದರೆ ಈಗ ಈ ಮಗು ಬರ್ತಾ ಇದೆ ಅಂತ ಹೇಳಿದ ತಕ್ಷಣ ಜಾನು ಶಾಕ್ ಆಗ್ತಾಳೆ. ಏನ್ರಿ ನೀವು ಹೇಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಹೌದು ಹೌದು, ನನಗೆ ಈ ಮಗು ಬೇಡ ಅನಿಸ್ತಾ ಇದೆ, ಮಗುನ ತೆಗೆದುಬಿಡೋಣ, ನನಗೆ ಈ ಮಗು ನಮ್ಮಿಬ್ಬರ ಮಧ್ಯೆ ಬರೋದಿಷ್ಟ ಇಲ್ಲ ಅಂತ ಹೇಳಿ ಜಯಂತ್ ಜಾನಕಿಗೆ ಹೇಳ್ತಾನೆ. ಇದು ನಾಳೆ ಸಂಚಿಕೆಯಲ್ಲಿ ನಡೆಯುತ್ತದೆ. ಜಾನಕಿ ತನ್ನ ಮಗುನ ಉಳಿಸಿಕೊಳ್ತಾಳ ಅಥವಾ ಜಯಂತ್ ತನ್ನ ಹುಚ್ಚುತನದಿಂದ ಮಗುನ ಕಳೆದುಕೊಳ್ಳುತ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಪೂರ್ತಿ ವಿಡಿಯೋಗಳು ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.